ಮಾಘ ಪುರಾಣ ಅಧ್ಯಾಯ-13 ಹದಿಮೂರನೇ ದಿನದ ಪಾರಾಯಣ. ಶಿವನು ಪಾರ್ವತಿಗೆ ಮಾಘಮಾಸ ಮಹಿಮೆಯನ್ನು ವಿವರಿಸುವುದು. ವಸಿಷ್ಠ ಮಹರ್ಷಿಗಳು ದಿಲೀಪನಿಗೆ ಮಾರ್ಕಂಡೇಯ ವೃತ್ತಾಂತವನ್ನು, ಶಿವಲಿಂಗಾಕಾರ ವೃತ್ತಾಂತವನ್ನು ವಿವರಿಸಿದ ಬಳಿಕ ಇನ್ನಷ್ಟು ಕೇಳಬೇಕೆಂಬ ಕುತೂಹಲ ವ್ಯಕ್ತಪಡಿಸಿದ ದಿಲೀಪ ಮಹಾರಾಜನು ಮತ್ತೆ ಹೀಗೆ ಪ್ರಶ್ನಿಸಿದನು. ಪೂಜ್ಯರೇ, ಈ ಮಾಘಮಾಸ ಮಹಿಮೆಯನ್ನು ಇನ್ನಷ್ಟು ಕೇಳಬೇಕೆಂಬ ಕೋರಿಕೆ ಉಂಟಾಗಿದೆ ಎಂದು ಪ್ರಾರ್ಥಿಸಿದಾಗ ವಸಿಷ್ಠರು ಹೇಳತೊಡಗಿದರು. ಮೊದಲು ಪಾರ್ವತೀದೇವಿಗೆ ಶಿವನು ನಾರದರಿಗೆ ಬ್ರಹ್ಮನು ಮಾಘಮಾಸದ ಮಹಿಮೆಯ ಕುರಿತು ಹೇಳಿದ್ದಾರೆ. ಶಿವನು ಪಾರ್ವತಿಗೆ ಹೇಳಿದ ವಿಧಾನವನ್ನು ವಿವರಿಸುವೆ ಕೇಳು. ಒಂದು ದಿನ ಪರಶಿವನು ಗಣಾದಿಗಳಿಂದ ಸೇವಿತನಾಗಿ ನಾನಾ ರತ್ನ ವಿಭೂಷಿತವಾದ ಕೈಲಾಸದಲ್ಲಿನ ಮಂದಾರ ವೃಕ್ಷದ ಸಮೀಪ ಏಕಾಂತವಾಗಿ ಕುಳಿತಿರುವ ಸಮಯದಲ್ಲಿ ಜಗಜ್ಜನನಿ ಪಾರ್ವತೀದೇವಿಯು ಪತಿಯ ಪಾದಗಳಿಗೆ ನಮಸ್ಕರಿಸಿ, ಸ್ವಾಮಿ, ನಿಮ್ಮಿಂದ ಅನೇಕ ಪುಣ್ಯ ವಿಷಯಗಳನ್ನು ಅರಿತಿದ್ದೇನೆ. ಆದರೆ ಪ್ರಯಾಗ ಕ್ಷೇತ್ರ ಮಹಿಮೆಯನ್ನು, ಮಾಘಮಾಸ ಮಹಿಮೆಯನ್ನು ಕೇಳಬೇಕೆಂಬ ಅಪೇಕ್ಷೆ ಉಂಟಾಗಿದೆ. ಆದ್ದರಿಂದ ಈ ಏಕಾಂತ ಸಮಯದಲ್ಲಿ ಕ್ಷೇತ್ರ ಮಹಿಮೆಯನ್ನು ವಿವರಿಸಬೇಕೆಂದು ಪ್ರಾರ್ಥಿಸುತ್ತಿರುವೆನೆಂದು ಬೇಡಿಕೊಂಡಾಗ ಪಾರ್ವತೀಪತಿಯಾದ ಶಂಕರನು ಮಂದಹಾಸದಿಂದ ಹೀಗೆ ವಿವರಿಸಿದನು. ದೇವಿ, ನಿನ್ನ ಇಷ್ಟವನ್ನು ಖಂಡಿತ ಈಡೇರಿಸುತ್ತೇನೆ. ಶ್ರದ್ಧೆಯಿಂದ ಕೇಳು. ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಮಾಘಮಾಸದ ಪ್ರಾತಃಕಾಲದಲ್ಲಿ ಯಾವ ಮನುಷ್ಯನು ನದಿಯಲ್ಲಿ ಸ್ನಾನ ಮಾಡುತ್ತಾನೋ ಆತನು ಸಕಲ ಪಾಪಗಳಿಂದಲೂ ವಿಮುಕ್ತನಾಗುವುದೇ ಅಲ್ಲದೆ ಜನ್ಮಾಂತರದಲ್ಲಿ ಮೋಕ್ಷವನ್ನು ಹೊಂದುತ್ತಾನೆ. ಹಾಗೆಯೇ ಮಾಘಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿದ್ದಾಗ ಪ್ರಯಾಗ ಕ್ಷೇತ್ರದಲ್ಲಿ ನರನು ಸ್ನಾನ ಮಾಡಿದರೆ ಆತನಿಗೆ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲ, ಜೀವನದಿ ಇಲ್ಲದಿದ್ದರೂ ಕಡೆಗೆ ಗೋದಾವರಿಯಲ್ಲಿ ಮುಳುಗುವಷ್ಟು ನೀರಿರುವ ಕಡೆಯಲ್ಲಾಗಲಿ ಸರೋವರದಲ್ಲಾಗಲಿ ಮಾಘಮಾಸದ ಪ್ರಾತಃಕಾಲ ಸ್ನಾನ ಉನ್ನತ ಫಲವನ್ನು ನೀಡುವುದಲ್ಲದೆ ಸಮಸ್ತ ಪಾಪಗಳು ಬಿಟ್ಟು ಹೋಗುತ್ತವೆ. ಎರಡನೇ ದಿನದ ಸ್ನಾನ ಮಾಡಿದರೆ ವಿಷ್ಣುಲೋಕಕ್ಕೆ ಹೋಗುತ್ತಾರೆ. ಮೂರನೆಯ ದಿನದ ಸ್ನಾನದಿಂದ ವಿಷ್ಣು ದರ್ಶನ ಉಂಟಾಗುತ್ತದೆ. ಮಾಘಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿರುವ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಆ ಮನುಷ್ಯನಿಗೆ ಮರುಜನ್ಮ ಇರುವುದೇ ಇಲ್ಲ. ದೇವಿ, ಮಾಘಮಾಸ ಸ್ನಾನ ಫಲ ಇಂತಿಷ್ಟೆಂದು ಹೇಳಲಾಗುವುದಿಲ್ಲ. ಮಾಘಮಾಸದಲ್ಲಿ ಭಾಸ್ಕರನು ಮಕರ ರಾಶಿಯಲ್ಲಿರುವಾಗ ಯಾವುದು ಅನುಕೂಲಕರವೋ, ಅಂದರೆ ನದಿಯಾಗಲಿ, ಕೆರೆಯಾಗಲಿ, ಬಾವಿಯಾಗಲಿ, ಕಾಲುವೆಯಾಗಲಿ, ಗೋಪಾದ ಮುಳುಗುವಷ್ಟು ನೀರಿರುವ ಕಡೆಯಾಗಲಿ ಪ್ರಾತಃಕಾಲದಲ್ಲಿ ಸ್ನಾನ ಮಾಡಿ ಸೂರ್ಯ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ದಾನ ಧರ್ಮ ಮಾಡಿ ಶಿವನ ಆಲಯದಲ್ಲಾಗಲಿ ವಿಷ್ಣು ಆಲಯದಲ್ಲಾಗಲಿ ದೀಪ ಹಚ್ಚಿ ಭಕ್ತಿ ಶ್ರದ್ಧೆಗಳಿಂದ ಪೂಜೆ ಮಾಡಿದ ಮನುಷ್ಯನಿಗೆ ದೊರೆಯುವ ಪುಣ್ಯಫಲ ಅಷ್ಟಿಷ್ಟಲ್ಲ. ಯಾವ ಮನುಷ್ಯನಾದರೂ ತನ್ನ ಶರೀರದಲ್ಲಿ ಶಕ್ತಿಯಿಲ್ಲದೆ ನಡೆಯಲಾಗದಂಥವನು ಗೋಪಾದ ಮುಳುಗುವಷ್ಟು ನೀರಿರುವ ನದಿಯಲ್ಲಾಗಲಿ ಕಡೆಗೆ ಬಾವಿಯಲ್ಲಾಗಲಿ ಸ್ನಾನ ಮಾಡಿ ಶ್ರೀಹರಿ ದರ್ಶನ ಮಾಡಿದರೆ ಆತ ಎಂಥದ್ದೇ ಕಷ್ಟವನ್ನು ಅನುಭವಿಸುತ್ತಿದ್ದರೂ ಆ ಕಷ್ಟಗಳೆಲ್ಲ ಮೋಡದಂತೆ ಚದುರಿ ಹೋಗಿ ವಿಮುಕ್ತನಾಗುತ್ತಾನೆ.
ಯಾರಾದರೂ ತಿಳಿದೋ ತಿಳಿದೆಯೋ ಮಾಘಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ನದಿ ಸ್ನಾನ ಮಾಡಿದರೆ ಆತನಿಗೆ ಅಶ್ವಮೇಧ ಯಾಗ ಮಾಡಿದ ಫಲ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಮಾಘ ಮಾಸವಿಡೀ ಪ್ರಾತಃ ಕಾಲದಲ್ಲಿ ನದಿ ಸ್ನಾನ ಮಾಡಿ ಶ್ರೀಮನ್ನಾರಾಯಣನನ್ನು ಪೂಜಿಸಿ ಸಾಯಂಕಾಲ ಸಮಯದಲ್ಲಿ ಮಾಘ ಪುರಾಣ ಓದಿ ವಿಷ್ಣು ಮಂದಿರದಲ್ಲಾಗಲಿ ಶಿವಾಲಯದಲ್ಲಾಗಲಿ ದೀಪ ಬೆಳಗಿ ಪ್ರಸಾದ ಸೇವಿಸಿದರೆ ಆತನಿಗೆ ಖಂಡಿತವಾಗಿ ವಿಷ್ಣುಲೋಕ ಪ್ರಾಪ್ತವಾಗುವುದೇ ಅಲ್ಲದೆ ಪುನರ್ಜನ್ಮ ಎಂದಿಗೂ ಆಗುವುದಿಲ್ಲ. ಹೀಗೆ ಪುರುಷರಷ್ಟೇ ಅಲ್ಲದೆ ಸ್ತ್ರೀಯರು ಕೂಡ ಆಚರಿಸಬಹುದು. ಮಾನವ ಜನ್ಮವೆತ್ತಿದ ನಂತರ ಮತ್ತೆ ಘೋರ ಪಾಪಗಳನ್ನು ಮಾಡಿ ಮರಣಾನಂತರದಲ್ಲಿ ಕ್ರೂರವಾದ ನರಕಯಾತನೆಯನ್ನು ಅನುಭವಿಸುವುದಕ್ಕಿಂತ ತಾನು ಬದುಕಿರುವಷ್ಟು ಕಾಲ ಮಾಘಮಾಸದಲ್ಲಿ ನದಿ ಸ್ನಾನ ಮಾಡಿ ದಾನ ಧರ್ಮ ಪುಣ್ಯಗಳನ್ನಾಚರಿಸಿ ವೈಕುಂಠ ಪ್ರಾಪ್ತಿ ಹೊಂದುವುದು ಶ್ರೇಯಸ್ಕರವಲ್ಲವೇ? ಇದೇ ಮನುಷ್ಯನು ಮೋಕ್ಷವನ್ನು ಹೊಂದಲು ಸೂಕ್ತ ಮಾರ್ಗ. ಓ ಪಾರ್ವತಿಯೇ, ಯಾವ ಮನುಷ್ಯನು ಮಾಘಮಾಸವನ್ನು ತೃಣೀಕರಿಸುತ್ತಾನೋ ಅಂಥವನು ಅನುಭವಿಸುವ ನರಕಯಾತನೆಗಳನ್ನು ಕುರಿತು ವಿವರಿಸುತ್ತೇನೆ, ಸಾವಧಾನ ಚಿತ್ತದಿಂದ ಕೇಳುವಂತವಳಾಗು. ನಾನು ತಿಳಿಯಪಡಿಸಿದ ರೀತಿಯಲ್ಲಿ ಯಾವ ಮನುಷ್ಯನು ಮಾಘಮಾಸದ ಪ್ರಾತಃ ಕಾಲದಲ್ಲಿ ನದಿ ಸ್ನಾನ ಮಾಡಿ ಜಪವನ್ನಾಗಲಿ ವಿಷ್ಣು ಪೂಜೆಯನ್ನಾಗಲಿ ಯಥಾಶಕ್ತಿ ದಾನಾದಿ ಪುಣ್ಯಗಳನ್ನಾಗಲಿ ಮಾಡುವುದಿಲ್ಲವೋ ಅಂಥವನು ಮರಣಾನಂತರದಲ್ಲಿ ಸಮಸ್ತ ನರಕಬಾಧೆಗಳನ್ನು ಅನುಭವಿಸುತ್ತಾ ಕುಂಭಿವಸವೆಂಬ ನರಕದಲ್ಲಿ ತಳ್ಳಲ್ಪಡುತ್ತಾನೆ, ಅಗ್ನಿಯಲ್ಲಿ ಸುಡಲ್ಪಡುತ್ತಾನೆ, ಗರಗಸದಿಂದ ಖಡ್ಗದಿಂದ ಕತ್ತರಿಸಲ್ಪಡುತ್ತಾನೆ, ಕುತಕುತ ಕುದಿಯುವ ಎಣ್ಣೆಯಲ್ಲಿ ಹಾಕಲ್ಪಡುತ್ತಾನೆ, ಭಯಂಕರವಾದ ಯಮಕಿಂಕರರಿಂದ ಪೀಡಿಸಲ್ಪಡುತ್ತಾನೆ. ಯಾವ ಸ್ತ್ರೀ ಬೆಳಗಿನ ಜಾವವೇ ಎದ್ದು ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ನದಿಗೆ ಹೋಗಿ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ, ವಿಷ್ಣು ಪೂಜೆ ಮಾಡಿ ತನ್ನ ಪತಿ ಪಾದಗಳಿಗೆ ನಮಸ್ಕರಿಸಿ ಅತ್ತೆ ಮಾವಂದಿರ ಸೇವೆ ಮಾಡುವಳೋ ಅಂಥ ಉತ್ತಮ ಸ್ತ್ರೀ ಮುತ್ತೈದೆತನದಿಂದ ಬಾಳಿ ಇಹಪರದಲ್ಲಿ ಸಕಲ ಸೌಖ್ಯಗಳನ್ನು ಅನುಭವಿಸುವಳು. ಇದು ಸತ್ಯಾತಿ ಸತ್ಯ. ಮಾಘಮಾಸದಲ್ಲಿ ಯಾವ ಸ್ತ್ರೀ ಹಾಗೆ ಮಾಡುವುದಿಲ್ಲವೋ ಅಂತಹ ಸ್ತ್ರೀಯ ಮುಖವನ್ನು ನೋಡಿದ ಕೂಡಲೇ ಸಕಲ ದೋಷಗಳು ಉಂಟಾಗುವುದೇ ಅಲ್ಲದೆ ಆಕೆ ಹಂದಿ, ನಾಯಿ ಜನ್ಮ ತಾಳಿ ದೀನ ಸ್ಥಿತಿಯನ್ನು ತಲುಪುತ್ತಾಳೆ. ಮಾಘಮಾಸ ಸ್ನಾನಕ್ಕೆ ವಯೋಪರಿಮಿತಿ ಇಲ್ಲ. ಬಾಲಕನಾದರೂ, ಯುವಕನಾದರೂ, ವೃದ್ಧನಾದರೂ, ಸ್ತ್ರೀಯಾದರೂ, ಬಾಲಕಿಯಾದರೂ, ಯೌವನವತಿಯಾದರೂ, ಯಾವ ಆಶ್ರಮದವರಾದರೂ, ಯಾವ ಕುಲದವರಾದರೂ ಕೂಡ ಮಾಘಮಾಸ ಸ್ನಾನವನ್ನು ಮಾಡಬಹುದು. ಈ ಮಾಸ ಪೂರ್ತಿ ತುಂಬ ನೇಮ ನಿಷ್ಠೆಗಳಿಂದ ಇದ್ದಲ್ಲಿ ಕೋಟಿ ಯಜ್ಞ ಮಾಡಿದಷ್ಟು ಪುಣ್ಯ ಉಂಟಾಗುತ್ತದೆ. ಇದು ಎಲ್ಲರಿಗೂ ಶ್ರೇಯೋದಾಯಕವಾದದ್ದು. ಪಾರ್ವತಿ, ಕೆಟ್ಟವರ ಸಹವಾಸ ಮಾಡಿದವರು, ಬ್ರಹ್ಮಹತ್ಯಾದಿ ಮಹಾಪಾಪಗಳನ್ನು ಮಾಡಿದವರು, ಬಂಗಾರವನ್ನು ಕದ್ದವರು, ಗುರುಪತ್ನಿಯೊಂದಿಗೆ ದೈಹಿಕ ಸಂಬಂಧವುಳ್ಳವರು, ಮದ್ಯ ಸೇವಿಸಿ ಪರಸ್ತ್ರೀಯೊಂದಿಗೆ ಸಂಪರ್ಕ ಹೊಂದುವವರು, ಪ್ರಾಣಹಿಂಸೆ ಮಾಡುವವರು ಮಾಘ ಮಾಸದಲ್ಲಿ ನದಿ ಸ್ನಾನ ಮಾಡಿ ವಿಷ್ಣುವನ್ನು ಪೂಜಿಸಿದರೆ ಅವರ ಸಮಸ್ತ ಪಾಪಗಳು ನಶಿಸಿ ಹೋಗುವುದೇ ಅಲ್ಲದೆ ಜನ್ಮಾಂತರದಲ್ಲಿ ವೈಕುಂಠ ಪ್ರಾಪ್ತಿ ಉಂಟಾಗುತ್ತದೆ. ಹಾಗೂ ಕುಲಭ್ರಷ್ಟನಾದವನು, ಕಿಂಚಿತ್ತು ಮಾತ್ರವಾದರೂ ದಾನ ಧರ್ಮಗಳನ್ನು ಮಾಡದವನು, ಪರರನ್ನು ವಂಚಿಸಿ ಅವರ ಬಳಿ ಇದ್ದ ಧನವನ್ನು ಅಪಹರಿಸಿದವನು, ಸುಳ್ಳು ಹೇಳಿ ಕಾಲ ಕಳೆಯುವವನು, ಮಿತ್ರದ್ರೋಹಿ, ಹತ್ಯೆ ಮಾಡುವವನು, ಬ್ರಾಹ್ಮಣರನ್ನು ಹಿಂಸಿಸುವವನು, ಸದಾ ವ್ಯಭಿಚಾರ ಗೃಹಗಳಲ್ಲಿ ಓಡಾಡಿ ತಾಳಿ ಕಟ್ಟಿದ ಮಡದಿ ಮಕ್ಕಳಿಗೆ ಕಷ್ಟ ಕೊಡುವವನು, ರಾಜದ್ರೋಹಿ, ಗುರುದ್ರೋಹಿ, ದೈವಭಕ್ತಿ ಇಲ್ಲದವನು, ದೈವಭಕ್ತರನ್ನು ಹೀಯಾಳಿಸುವವನು, ದುರಹಂಕಾರವುಳ್ಳವನಾಗಿ ತಾನೇ ದೊಡ್ಡವನೆಂಬ ಅಹಂಭಾವದಿಂದ ದೈವಕಾರ್ಯಗಳನ್ನು ಧರ್ಮಕಾರ್ಯಗಳನ್ನು ಹಾಳು ಮಾಡುತ್ತಾ ದಂಪತಿಗಳ ನಡುವೆ ವಿಭೇದಗಳನ್ನು ಉಂಟುಮಾಡಿ ಸಂಸಾರವನ್ನು ಬೇರ್ಪಡಿಸುವವನು, ಮನೆಗಳನ್ನು ಹಾಳು ಮಾಡುವವನು, ಕೆಟ್ಟ ಕೆಲಸಗಳಿಗೆ ಪ್ರೋತ್ಸಾಹಿಸುವವನು, ಈ ರೀತಿಯಾದ ಪಾಪಕರ್ಮಗಳನ್ನು ಮಾಡುವವನು ಸಹಿತ ಯಾವುದೇ ಪ್ರಾಯಶ್ಚಿತ್ತ ಕಾರ್ಯಗಳನ್ನು ಮಾಡದೆಯೇ ಮಾಘ ಮಾಸದಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಪವಿತ್ರರಾಗುವನು. ದೇವಿ, ಇನ್ನೂ ಅದರ ಮಹಿಮೆಯನ್ನು ವಿವರಿಸುತ್ತೇನೆ ಕೇಳು. ತಿಳಿದೂ ತಿಳಿದೂ ಪಾಪ ಮಾಡುವವನು, ಕ್ರೂರ ಕರ್ಮಗಳನ್ನು ಆಚರಿಸುವವನು, ಲಜ್ಜೆ ಬಿಟ್ಟು ತಿರುಗಾಡುವವನು, ಬ್ರಾಹ್ಮಣದ್ವೇಷಿ ಮುಂತಾದವರು ಮಾಘ ಮಾಸದಲ್ಲಿ ಉದಯ ಕಾಲದಲ್ಲೇ ನದಿಗೆ ಹೋಗಿ ಸ್ನಾನ ಮಾಡಿದರೆ ಅವರ ಪಾಪಗಳೆಲ್ಲವೂ ನಾಶವಾಗುತ್ತವೆ. ಮಾಘಮಾಸ ಸ್ನಾನವನ್ನು ಪ್ರಾತಃ ಕಾಲದಲ್ಲಿಯೇ ಮಾಡಬೇಕು. ಹಾಗೆ ಮಾಡಿದರೆ ಸತ್ಫಲ ಉಂಟಾಗುತ್ತದೆ. ಯಾವ ಮನುಷ್ಯ ಭಕ್ತಿ ಶ್ರದ್ಧೆಗಳಿಂದ ಮಾಘಮಾಸದ ಮೊದಲಿನಿಂದಲೂ ಕೊನೆಯವರೆಗೂ ಸ್ನಾನವನ್ನು ಮಾಡುವೆನೆಂದು ಸಂಕಲ್ಪ ಮಾಡುತ್ತಾನೋ ಅಂತಹ ಮನುಷ್ಯನಿಗೆ ಪಾಪಗಳು ತೊಲಗಿ ಯಾವುದೇ ದೋಷವೂ ಉಂಟಾಗದೆ ಪರಿಶುದ್ಧನಾಗುತ್ತಾನೆ. ಆತ ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ಶಾಂಭವಿ, 12 ಮಾಸಗಳಲ್ಲಿ ಮಾಘಮಾಸ ಅತ್ಯಂತ ಪವಿತ್ರವಾದದ್ದು. ಸಕಲ ದೇವತೆಗಳಿಗೆ ಶ್ರೀಮನ್ನಾರಾಯಣನು ಪ್ರಮುಖನು. ಎಲ್ಲ ಶಾಸ್ತ್ರಗಳಲ್ಲಿಯೂ ವೇದ ಪ್ರಧಾನವಾದದ್ದು. ಎಲ್ಲ ಜಾತಿಗಳಲ್ಲಿಯೂ ಬ್ರಾಹ್ಮಣನು ಅಧಿಕನು. ಎಲ್ಲ ಪರ್ವತಗಳಲ್ಲಿಯೂ ಮೇರು ಪರ್ವತ ಉನ್ನತವಾದದ್ದು. ಹಾಗೆಯೇ ಎಲ್ಲ ಮಾಸಗಳಲ್ಲಿ ಮಾಘ ಮಾಸ ಶ್ರೇಷ್ಠವಾದದ್ದು. ಆ ಮಾಸವನ್ನು ಆಚರಿಸುವ ಯಾವ ಅಲ್ಪ ಕಾರ್ಯವಾದರೂ ಉನ್ನತ ಫಲಗಳನ್ನು ಉಂಟಾಗಿಸುತ್ತದೆ. ಚಳಿ ಎಂದು ಸ್ನಾನ ಮಾಡದ ಮನುಷ್ಯನು ತನಗೆ ಲಭ್ಯವಾಗಲಿರುವ ಪುಣ್ಯ ಫಲವನ್ನು ಕಾಲಿನಿಂದ ಒದ್ದಂತೆಯೇ ಆಗುತ್ತದೆ. ವಯೋವೃದ್ಧರು, ರೋಗಿಗಳು ಚಳಿಯಲ್ಲಿ ತಣ್ಣೀರು ಸ್ನಾನ ಮಾಡಲಾರರು. ಆದ್ದರಿಂದ ಅಂಥವರಿಗೆ ಒಣಗಿದ ಕಟ್ಟಿಗೆಗಳನ್ನು ತಂದು ಬೆಂಕಿ ಮಾಡಿ ಅವರಿಗೆ ಚಳಿ ಕಾಯಿಸಿ ನಂತರ ಸ್ನಾನ ಮಾಡಿಸಿದರೆ ಆ ಸ್ನಾನ ಫಲವನ್ನು ಪಡೆಯಬಲ್ಲರು. ಇದ್ಯಾವುದೂ ಅಲ್ಲದೆ ಚಳಿ ಕಾಸಿದವರು ಸ್ನಾನ ಮಾಡಿ ಶ್ರೀಹರಿಯ ದರ್ಶನ ಮಾಡಿದ ನಂತರ ಅಗ್ನಿದೇವನಿಗೆ, ಸೂರ್ಯ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ನೈವೇದ್ಯವಿಡಬೇಕು. ಮಾಘ ಮಾಸದಲ್ಲಿ ಪರಿಶುದ್ಧನಾದ ಒಬ್ಬ ಬಡ ಬ್ರಾಹ್ಮಣನಿಗೆ ವಸ್ತ್ರದಾನ ಮಾಡಿದರೆ ಉತ್ತಮ ಫಲ ಉಂಟಾಗುತ್ತದೆ. ಈ ರೀತಿಯಾಗಿ ಆಚರಿಸುವವರನ್ನು ನೋಡಿ ಯಾವ ಮನುಷ್ಯನಾದರೂ ಅಸಹ್ಯಿಸಿಕೊಂಡಲ್ಲಿ ಇಲ್ಲವೇ ಅಡಚಣೆ ಉಂಟು ಮಾಡಿದಲ್ಲಿ ಮಹಾಪಾಪಗಳು ಪ್ರಾಪ್ತವಾಗುತ್ತವೆ.
ಮಾಘಮಾಸ ಪ್ರಾರಂಭವಾದೊಡನೆ ವೃದ್ಧರಾದ ತಂದೆ ತಾಯಿಯರನ್ನು, ತನ್ನ ಮಡದಿಯನ್ನು ಇಲ್ಲವೇ ಕುಟುಂಬ ಸದಸ್ಯರೆಲ್ಲರಿಗೂ ಮಾಘಮಾಸ ಸ್ನಾನ ಮಾಡುವಂತೆ ಯಾವ ಮನುಷ್ಯ ಮಾಡುತ್ತಾನೋ ಆತನಿಗೆ ಮಾಘಮಾಸ ಫಲ ಖಂಡಿತ ಉಂಟಾಗುತ್ತದೆ. ಆ ರೀತಿಯಾಗಿಯೇ ಬ್ರಾಹ್ಮಣನಿಗಾಗಲಿ, ವೈಶ್ಯನಿಗಾಗಲಿ, ಕ್ಷತ್ರಿಯನಿಗಾಗಲಿ, ಶೂದ್ರನಿಗಾಗಲಿ ಮಾಘಮಾಸ ಸ್ನಾನ ಮಾಡುವಂತೆ ಹೇಳಿದರೆ ಅವರು ಪುಣ್ಯಲೋಕ ಹೋಗುವುದಕ್ಕೆ ಯಾವುದೇ ಅಡಚಣೆಗಳು ಇರುವುದಿಲ್ಲ. ಮಾಘಮಾಸ ಸ್ನಾನ ಮಾಡಿದವರನ್ನಾಗಲಿ ಮಾಡಲಾಗದವರನ್ನಾಗಲಿ ಪ್ರೋತ್ಸಾಹಿಸುವವರನ್ನಾಗಲಿ ನೋಡಿ ಆಕ್ಷೇಪಿಸುವ, ಪರಿಹಾಸ ಮಾಡುವವರಿಗೆ ಘೋರ ನರಕಯಾತನೆ ಉಂಟಾಗುವುದೇ ಅಲ್ಲದೆ ಆಯುಕ್ಷೀಣ, ವಂಶಕ್ಷೀಣ ಉಂಟಾಗಿ ದರಿದ್ರರಾಗುತ್ತಾರೆ. ನಡೆಯುವುದಕ್ಕೂ ಶಕ್ತಿ ಇಲ್ಲದವರು ಮಾಘಮಾಸದಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ತಲೆಯ ಮೇಲೆ ನೀರು ಪ್ರೋಕ್ಷಿಸಿಕೊಂಡು ಸೂರ್ಯ ನಮಸ್ಕಾರ ಮಾಡಿ ಮಾಘ ಪುರಾಣವನ್ನು ಓದುವುದಾಗಲಿ ಕೇಳುವುದಾಗಲಿ ಮಾಡಿದರೆ ಜನ್ಮಾಂತರದಲ್ಲಿ ವಿಷ್ಣು ಸಾನ್ನಿಧ್ಯವನ್ನು ಹೊಂದುವರು. ಪಾಪ ದರಿದ್ರ ಕಳೆದು ಹೋಗಬೇಕೆಂದರೆ ಮಾಘಮಾಸ ಸ್ನಾನಕ್ಕಿಂತಲೂ ಮತ್ತೊಂದು ಪುಣ್ಯ ಕಾರ್ಯ ಯಾವುದೂ ಇಲ್ಲ. ಮಾಘಮಾಸದಿಂದ ಉಂಟಾಗುವ ಫಲ ಎಂಥದ್ದೆಂದರೆ 100 ಅಶ್ವಮೇಧಯಾಗ ಮಾಡಿ ಬ್ರಾಹ್ಮಣರಿಗೆ ದಕ್ಷಿಣ ಕೊಟ್ಟರೆ ಎಂತಹ ಪುಣ್ಯಫಲವು ಉಂಟಾಗುವುದೋ ಮಾಘಮಾಸ ಸ್ನಾನದಿಂದ ಅಂತಹ ಪುಣ್ಯಫಲ ಉಂಟಾಗುತ್ತದೆ. ಬ್ರಾಹ್ಮಣ ಹತ್ಯ, ಪಿತೃಹತ್ಯಾದಿ ಮಹಾಪಾತಕಗಳನ್ನು ಮಾಡಿದ ಮನುಷ್ಯನಾದರೂ ಮಾಘಮಾಸದಲ್ಲಿ ಕಡು ನಿಷ್ಠೆಯಿಂದ ಇದ್ದರೆ ರೌರವಾದಿ ನರಕಗಳಿಂದ ವಿಮುಕ್ತನಾಗುತ್ತಾನೆ. ಆದ್ದರಿಂದ ಪಾರ್ವತಿ, ಮಾಘಮಾಸ ಸ್ನಾನದಿಂದ ಎಂತಹ ಫಲ ಉಂಟಾಗುವುದೆಂದು ವಿವರಿಸಿ ಹೇಳಿದೆ. ನೀನು ಕೂಡ ನಾನು ಹೇಳಿದ ರೀತಿ ಆಚರಿಸು ಎಂದು ಹೇಳಿದನು. ಇಲ್ಲಿಗೆ 13ನೇ ಅಧ್ಯಾಯ ಸಮಾಪ್ತವು.